Insight News fourteen ಸ್ವಾಗತ.
ಜನನಿ ಸುರಕ್ಷಾ ಯೋಜನೆ ಅಂದ್ರೆ ಏನು? ತಾಯಿ ಗರ್ಭಾವಸ್ಥೆ ಯಾವಾಗ ಧರಿಸ್ತಾಳೆ, ಅಲ್ಲಿಂದ ಮಗು ಹೆರಿಗೆ ಆಗತನ, ಮಗು ನಲ್ವತ್ತೆರಡು ದಿವಸ ಆಗೋವರೆಗೂ ಸಂಪೂರ್ಣವಾದಂತ ವೆಚ್ಚ ಸರ್ಕಾರನೇ ವಹಿಸುತ್ತೆ. ಆಚೆ ಕಡೆ ಬ್ಲಡ್ ರಿಪೋರ್ಟ್ ಟೆಸ್ಟಿಗೆ ಬರ್ಕೊಡ್ಲಿ, ಸ್ಕ್ಯಾನಿಂಗ್ ಬರ್ಕೊಡ್ಲಿ, ಆಂಬುಲೆನ್ಸ್ ಇರ್ಲಿ, ಮಗುಗೇನಾದ್ರು ಎಮರ್ಜೆನ್ಸಿ ಇರ್ಲಿ, ನಲ್ವತ್ತೆರಡು ದಿವಸದವರೆಗೂ ಕಂಪ್ಲೀಟ್ ವೆಚ್ಚ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಆಸ್ಪತ್ರೆನೇ ವಹಿಸ್ಬೇಕು. ಸರ್ಕಾರ ಅದಕ್ಕೆ ದುಡ್ಡು ಕೊಡುತ್ತೆ. ಈ ಹೊರಗಡೆ ಕಳಿಸ್ತೀವಿ, ಕರೆಕ್ಟ್, ನಿಮ್ಮ ಹತ್ರ ರೇಡಿಯಾಲಜಿಸ್ಟ್ ಇಲ್ಲ. ನೀವು ಹೊರಗಡೆ ಕಳಿಸಿದ್ಮೇಲೆ ಇಂತಹ ಆಸ್ಪತ್ರೆಗೆ ನೀವು ಹೋಗ್ಬೇಕು, ಫ್ರೀ ಅಂತ ಬಾಯಿ ಬಿಟ್ಟು ಹೇಳ್ಬೇಕ್ರಿ. ಇವತ್ತಿಂದ ಮೇಡಮ್ ಯಾರು ಸಹ ಹರಿಹರ ತಾಲೂಕ್ ಆಸ್ಪತ್ರೆಗೆ ಬಂದಂತ ಗರ್ಭಿಣಿ ತಾಯಿ ಯಾವುದೇ ಒಂದು ರೂಪಾಯಿ ಅವಳು ಹೊರಗಡೆ ಖರ್ಚು ಮಾಡ್ಕೂಡ್ದು. ನೀವು ಯಾವುದೇ ಹೆಣ್ಣು ಮಗಳಿಗೆ ನೀವು ಬ್ಲಡ್ ಟೆಸ್ಟ್ ಬರ್ಕೊಡಿ, ಸ್ಕ್ಯಾನಿಂಗ್ ಬರ್ಕೊಡಿ, ಏನ್ ಬೇಕಾದ್ ಬರ್ಕೊಡಿ, ಮಾಹಿತಿ ಕೊಟ್ಟು ಬರ್ದು ಇಂಥ ಕಡೆ ಹೋಗಿ ಮಾಡಿಸ್ಕೊಂಡು ತಗೊಂಬರವ ಅಂತ ಹೇಳ್ಬೇಕು. ಅವ್ರು ನಿಮ್ ಮಕ್ಳು ಮೇಡಮ್, ಬಡವ್ರ ಮಕ್ಕಳೆಲ್ಲ ಸರ್ಕಾರದ ಮಕ್ಕಳು.
ಅಂತ ಒಳ್ಳೆ ಕಾರ್ಯವೈಖರಿ ಇಡೀ ರಾಜ್ಯ ನೋಡ್ತದೆ ಮೇಡಮ್. ನಾವು ನೋಡ್ತೀವಿ ದಿನನಿತ್ಯ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ. ನಿಮ್ಮಂತ ನಮ್ಗೆ ಅವಶ್ಯಕತೆ ಇದೆ ಮೇಡಮ್.
ಹಲೋ, ಅದೇ ಮೇಡಮ್, ನಾವು ನೋಟಿಸ್ ಕೊಟ್ಟಿದ್ದೀವಿ ಮೇಡಮ್.
ನಿಮ್ಮಿಂದ ಬದಲಾವಣೆ ಆಗ್ಬೇಕು ಮೇಡಮ್.